ನೋಡಿ, ಇವತ್ತು ಮಾಧ್ಯಮದಲ್ಲಿ ನಮ್ಮ ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ್ದು ಎಮ್ ಎಲ್ ಎದವರು ಭರತ್ ಶೆಟ್ಟಿ ಮತ್ತು ಹಾಗೂ ನಿಕಟಪೂರ್ವ ಸಭಾಧ್ಯಕ್ಷರಾದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಈಗ ಹಾಲಿ ಸ್ಪೀಕರ್ ಯು ಟಿ ಖಾದರ್ ಮೇಲೆ ಭ್ರಷ್ಟಾಚಾರದ ಆರೋಪವನ್ನು ಹೇಳಿದ್ದಾರೆ. ನೋಡಿ, ಇದ್ರ ಬಗ್ಗೆ ನಾನೊಂದು ಎರಡು ಮೂರು ಪ್ರಶ್ನೆಗಳನ್ನು ಅವ್ರ ಹತ್ರ ಕೇಳಲಿಕ್ಕೆ ಬಯಸ್ತೇನೆ. ನಮ್ಮ ಭರತ್ ಶೆಟ್ಟಿ ಅವರು ಈಗ ಸಿಟ್ಟಿಂಗ್ ಹಾಲಿ ಸಿಟ್ಟಿಂಗ್ ಎಮ್ ಎಲ್ ಎ, ಅವ್ರದ್ದೇ ಮನೆ ರಿನೋವೇಷನ್ ಆಗ್ತಿದ್ದದಲ್ಲಿ ರಿನೋವೇಷನ್ ಆಗ್ತಾ ಇದ್ದಾಗ ಅವ್ರು ನೋಡಿರಬೇಕು ಏನೆಲ್ಲ ರಿನೋವೇಷನ್ ಆಗಿದೆ, ಯಾಕೆ ಮಾಡ್ತಾ ಇದ್ದಾರೆ, ಯಾರು ಮಾಡಿಸ್ತಾ ಇದ್ದಾರೆ ಅಂತ ಗೊತ್ತೇ ಇರಲೇಬೇಕು. ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅವರ ಮತ್ತು ಸಹಪಾಠಿಗಳಿದ್ದಾರೆ ಬೇರೆ ಎಮ್ ಎಲ್ ಎಸ್, ಅವರಾದರೂ ಹೇಳಿರ್ತಾರೆ, ಅವ್ರಿಗೂ ಗೊತ್ತಿರ್ತದೆ. ಇವರಿಗೆ ಅದರಲ್ಲಿ ಏನಾದರೂ ಅಲ್ಲಿ ಸರಿ ಹೋಗ್ತಾ ಇಲ್ಲ, ಅದು ಅನಾವಶ್ಯಕ ದುಂದು ವೆಚ್ಚ ಇದೆಲ್ಲ ಕಂಡು ಬಂದಿದ್ದರೆ ಅವರು ಊರಿನವರೇ ಆಗಿದ್ದರಿಂದ ಖಾದರ್ ಹತ್ರ ಒಂದು ಹೋಗಿ ಮಾತಾಡ್ಬೋದಿತ್ತು, ಇಲ್ಲಾಂದರೆ ಫೋನ್ ಮುಖೇನ ಕೇಳ್ಬೋದಿತ್ತು. ಆಯ್ತು ಬಿಡಿ, ಖಾದರ್ ಹತ್ರ ಮಾತಾಡಲಿಕ್ಕೆ ಫೋನಲ್ಲಿ ಮಾತಾಡಲಿಕ್ಕೆ ಇಷ್ಟ ಇರಲಿಲ್ಲ, ಹೀಗೆ ಖುದ್ದಾಗಿ ಹೋಗಿ ಮಾತಾಡಲಿಕ್ಕೆ ಇಷ್ಟ ಇರಲಿಲ್ಲ ಅಂತ ತಗೊಳ್ಳುವ. ಅವರ ಆಫೀಸಲ್ಲಿ ಹೋಗಿ ಏನಿದ್ದು ವಿಷಯ, ಯಾರು ಮಾಡಿಸ್ತಿದ್ದಾರೆ, ಎಂಥದ್ದು ವಿಷಯ ಅಂತ ಕೇಳ್ಕೊಳ್ಬೋದಿತ್ತು. ಅದರ ನಂತರ ಅವರಿಗೆ ಖಾದರ್ ಅವರಿಗೆ, ಸ್ಪೀಕರ್ ಅವರಿಗೆ ಒಂದು ಪತ್ರೆ ಮುಖಾಂತರ ತಿಳಿಬೋದು ತಿಳಿಸ್ಬೋದಿತ್ತು ಅವರಿಗೆ, ಇಂಥ ಕೆಲಸ ಮಾಡೋದು ಬೇಡ, ಇದು ಅನಾವಶ್ಯಕತೆ ಇದೆ ಅಂಥೇಳಿ. ಇಲ್ಲಾಂದರೆ ಸಿ ಎಮ್ಗೆ ಹೋಗಿ ತಿಳಿಸ್ಬೇಕಿತ್ತು. ಈ ಎರಡೂ ಕೆಲಸ ಮಾಡಿಲ್ಲ. ಅವರಿಗೇನು ಫಸ್ಟ್ ಆಲ್ಟರ್ನೇಟಿವ್ ಎಫಿಕೇಷಿಯಸ್ ರೆಮಿಡಿ ಇದ್ದದ್ದು ಇನ್ ಹೌಸ್ ಒಂದು ಕ್ಲಿಯರೆನ್ಸಸ್ ಮಾಡ್ಕೋಬೋದಿತ್ತು, ಅದು ಮಾಡಿಲ್ಲ. ಇಲ್ಲಾಂದರೆ ಆಯ್ತು ಬಿಡಿ, ನೀವು ಮೋಷನ್ನೇ ಮೂವ್ ಮಾಡ್ಬೋದಿತ್ತಲ್ಲ. ಆಗ ಕೆಲಸ ಯಾವಾಗ ಆಗಿದೆ, ಟೆಂಡರ್ ಕಾಲ್ಫರ್ ಆಗಿತ್ತು, ನಿಲ್ಲಿಸ್ಬೋದಿತ್ತು, ಪೇಮೆಂಟ್ಸ್ ನಿಲ್ಲಿಸ್ಬೋದಿತ್ತು. ಎಲ್ಲ ಆದ ನಂತರ ಈಗ ಮಾಧ್ಯಮಕ್ಕೆ ಬಂದು ಭ್ರಷ್ಟಾಚಾರ ಆಗಿದೆ ಬೊಬ್ಬೆ ಹಿಡಿದು ಪ್ರಯೋಜನ ಎಂತ? ಅದು ಈಗ ನೀವು ಇದೆಲ್ಲ ಆಗಿ ಇವತ್ತು ಹೇಳಿದ್ದು ಹಕ್ಕುಚ್ಯುತಿ ಅಲ್ವಾ? Is it not breach of privilege? ನೀವು ಸಭಾಧ್ಯಕ್ಷರ ಮೇಲೇ ಆರೋಪ ಮಾಡಿದ್ದೀರಾ, ಯಾವುದೇ ರೆಮಿಡಿಯನ್ನು ಎಕ್ಸಾಸ್ಟ್ ಮಾಡಿಲ್ಲ, ಹೌಸ್ ಮೋಷನ್ ಮೂವ್ ಮಾಡ್ಬೋದಿತ್ತು, ಅದು ಮಾಡಿಲ್ಲ, ನೋಟಿಸ್ ಕೊಡ್ಬೋದಿತ್ತು, ಯಾವುದು ಮಾಡದೆ ಬರೀ ಮಾಧ್ಯಮಕ್ಕೆ ಏನು ಹೆಸರು ಗಳಿಸ್ಲಿಕ್ಕೆ ಕೊಡಿ ಮಾಡಿದ್ದೀರಾ? ನೀವು ನಿಮ್ಮ ಮನೆಯದೇ ಕೆ ನಿಮ್ಮ ವ್ಯವಹಾರಗಳನ್ನು ಸರಿಯಾಗಿ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ ಭರತ್ ಶೆಟ್ರೆ, ಇನ್ನು ಬೇರೆಯವರ ಪ್ರಾಬ್ಲಮ್ಸನ್ನು ಹೇಗೆ ಸಾಲ್ವ್ ಮಾಡ್ತೀರಾ? ನೀವು ಇದ್ದಂಥದ್ದೇ ಮನೆ ರಿನೋವೇಷನ್ ವರ್ಕ್ ಆಗಿದೆ ಅಲ್ವಾ?
ನೀವು ಎಜುಕೇಟೆಡ್, ನಿಮ್ಗೆ ಗೊತ್ತಿದೆ ಏನು ಪ್ರಿವಿಲೇಜಸ್ ಇದೆ, ಏನು ರೈಟ್ಸ್ ಇದೆ ಅಂತೇಳಿ. ನನ್ನ ಪ್ರಕಾರ ಇದು ಇವರು ಸ್ಪೀಕರ್ ಮೇಲೆ ಏನು ಮಾಡಿದ್ದಾರೆ, it's a breach of privilege. ಇದಕ್ಕೆ ಇದು ಮತ್ತು ಇವರು ಕಾಗೇರಿಯವರು, ಅವರು ನಿಕಟಪೂರ್ವ ಅಧ್ಯಕ್ಷರಾಗಿದ್ದವರು, ಅವರಿಗೆ ಕಾನೂನು ಇದ್ರ ಬಗ್ಗೆ ಕ ಚೆನ್ನಾಗಿ ಗೊತ್ತಿದೆ. ಅವರು ಅವ್ರಿಗೂ ಸಹ ಈ ಬೇರೆಯವರ ಕೊಲೀಗ್ಸ್ ಹತ್ರ ಹೇಳಿ ಮಾಡಿಸ್ಬೋದಿತ್ತಲ್ಲ, ಮೋಷನ್ ಮೂವ್ ಮಾಡಿಸ್ಬೋದಿತ್ತು, ಪತ್ರ ಬರಿಬೋದಿತ್ತು ಖಾದರ್ ಅವರಿಗೆ. ಯಾವುದೂ ಮಾಡದೆ ಬರೀ ಮಾಧ್ಯಮದಲ್ಲಿ ಬಂದು ಸುಮ್ಮನೆ ಒಂದು ಮೈಲೇಜಿಗೆ, ಬೇರೆ ಟೈಮಲ್ಲೆಲ್ಲ ಹಿಂದೂ ಮುಸ್ಲಿಮು ಬೀಫು ಹಿಜಾಬ್ ಇದೇ ಆಯಿತು. ನೀವು ಮಾಡುವುದಾದರೆ ಕರೆಕ್ಟಾಗಿ ಮಾಡ್ಬೋದಿತ್ತು, ಮಾಡದೆ ಇದನ್ನು ಸುಮ್ಮನೆ ಶೋ ಆಫಿಗೆ ಮಾಡಿದಾಗ ಕಾಣ್ತದೆ. ನನ್ನ ರಿಕ್ವೆಸ್ಟ್ ಏನಂದರೆ ಬೇರೆ ಲೆಜಿಸ್ಲೇಟರ್ಸ್ ಹತ್ರ ಬ್ರೀಚ್ ಆಫ್ ಪ್ರಿವಿಲೇಜ್ಗೆ ಮೋಷನ್ ಮೂವ್ ಮಾಡಿ ಪೆನಲ್ಟಿ ಹಾಕುದಾ, ಸಸ್ಪೆಂಡ್ ಹಾಕುದಾ, let the house take a call.